ಪ್ರಿಯ ವೀಕ್ಷಕರೇ, C nine Kannada ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ನರಸಿಂಹಾನಂದ ಸರಸ್ವತಿ ಸ್ವಾಮಿಗಳ ವಿರುದ್ಧ ಪ್ರಕರಣ ದಾಖಲಿಸಲು ಆಗ್ರಹ. ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರಿಗೆ ಅವಮಾನಿಸಿದ ನರಸಿಂಹಾನಂದ ಸರಸ್ವತಿ ಸ್ವಾಮಿಗಳ ವಿರುದ್ಧ ಪ್ರಕರಣ ದಾಖಲಿಸಬೇಕು ಎಂದು ಆಗ್ರಹಿಸಿ ಜಮ್ತಾಯಿ ಉಲಂ ಹಿಂದ್ ಶಾಖೆಯ ಪದಾಧಿಕಾರಿಗಳು ಹಾಗೂ ಚಿಂಚೋಳಿಯ ಮುಸ್ಲಿಂ ಜನರು ತಹಸೀಲ್ ಕಚೇರಿ ಎದುರು ಪ್ರತಿಭಟನೆ ಮಾಡಿದರು. ಪ್ರತಿಭಟನೆ ಉದ್ದೇಶಿಸಿ ಪುರಸಭೆ ಅಧ್ಯಕ್ಷರಾದ ಆನಂದ್ ಟೈಗರ್ ಅವರು ಮಾತನಾಡಿ, ಸ್ವಾಮಿ ನರಸಿಂಹಾನಂದ ಸರಸ್ವತಿಯವರ ಪ್ರವಾದಿ ಮೊಹಮ್ಮದ್ ಪೈಗಂಬರ್ ಅವರನ್ನು ಅವಮಾನಿಸಿದ್ದಾರೆ. ಮುಸ್ಲಿಮರು ಮತ್ತು ಭಾರತೀಯ ಶಾಂತಿ ಪ್ರಿಯ ಜನರ ಭಾವನೆಗಳಿಗೆ ಶಾಂತಿ ಮತ್ತು ಸಮುದಾಯವನ್ನು ಲೆಕ್ಕಿಸದೆ ನೋವನ್ನುಂಟು ಮಾಡಿದ್ದಾರೆ. ನಮ್ಮ ದೇಶದ ಕೋಮು ಸೌಹಾರ್ದತೆಯನ್ನು ಕದಡಲು ಮತ್ತು ರಾಷ್ಟ್ರೀಯ ಸಮಗ್ರತೆಗೆ ಹಾನಿಯನ್ನುಂಟು ಮಾಡಲು ಸ್ವಾಮಿ ನರಸಿಂಹಾನಂದ ಸರಸ್ವತಿ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆಗಳನ್ನು ದಾಖಲಿಸಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಚಿಂಚೋಳಿಯ ಸೈಯದ್ ಅಕ್ಬರ್ ಹುಸೇನಿಯಾ ಬಡ್ಡಿ ದರ್ಗಾ ಮುಸ್ಲಿಂ ಸಮಾಜದ ಮುಖಂಡರಾದ ಅಬ್ದುಲ್ ಬಾಸಿದ್, ಅನ್ವರ್ ಖತೀಬ್, ಕೆಎಂ ಬಾರಿ, ಮಾತಿನ ಸೌದಾಗರ್, ಸೈಯದ್ ಶಬೀರ್, ಸೈಯದ್ ಖಲೀಲ್ ಪಟೇಲ್ ಮತ್ತು ಅನೇಕ ಮುಸ್ಲಿಂ ಸಮಾಜದ ಬಾಂಧವರು ಪ್ರತಿಭಟನೆಯಲ್ಲಿ ಇದ್ದರು. ವರದಿಗಾರರು ನಾಗರಾಜ್ ಪಾಟೀಲ್, ಚಿಂಚೋಳಿ.
और नारे लगाने वालों से गुजारिश की जाती है कि थोड़ी देर के लिए के हिस्से में जो भी को कामयाब बनाना है तो उसके जो तरीका है उस तरीके से अगर हम कामयाब अब्दुल हाफिज साहब और जो है मुफ्ती वो भी सामने के हिस्से में आए और इसी तरह बड़ा
ನರಸಿಂಹಾನಂದ ಸ್ವಾಮಿ ಅವ್ರ ವಿರುದ್ಧ ಏನ್ ಅವರಿಗೆ ಗಡಿಪಾರು ಮಾಡಬೇಕು, ಕಾನೂನು ಪ್ರಕಾರ ಸೂಕ್ತ ಕ್ರಮ ಕೈಗೊಳ್ಳಬೇಕು. ನಿರ್ದಿಷ್ಟ ನಿರ್ದಿಷ್ಟವಾಗಿ ಒಂದ ಸಮುದಾಯಕ್ಕೆ ಚ್ಯುತಿ ತರ್ತಕ್ಕಂತ ಕೆಲಸವನ್ನ ಎಸಗಿರ್ತಕ್ಕಂತ ಅವಹೇಳನಕಾರಿ ಹೇಳಿಕೆ ನೀಡಿರ್ತಕ್ಕಂಥದ್ದನ್ನ ಇವತ್ತ ಖಂಡಿಸಿ ನಾವೆಲ್ಲರೂ ಕೂಡ ಅವನ ಬಂಧನಕ್ಕೆ ಆಗ್ರಹಿಸ್ತಾ ಇದ್ದೀವಿ. ಇವತ್ತು ಈಗಾಗಲೇ ಅವಂತಿ ಸರ್ ಹಾಗೆ ನಮ್ಮ ಭಾರತದ ಸಂವಿಧಾನ ಏನ್ ಹೇಳ್ತದಪ್ಪ ಅಂತಂದ್ರೆ, ಈ ದೇಶದಲ್ಲಿರ್ತಕ್ಕಂಥ ಯಾವುದೇ ಹಿಂದೂ ಆಗಿರ್ಬೋದು, ಮುಸ್ಲಿಂ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಇನ್ನು ಬೌದ್ಧ ಆಗಿರ್ಬೋದು, ಇನ್ನು ಅನೇಕ ಏನ ಧರ್ಮಗಳೇ ಅವೆಲ್ಲವೂ ಕೂಡ ಸರಿ ಸಮಾನ ಧರ್ಮಗಳಾಗಿ ಅದರದೇ ಆದಂತಹ ಧರ್ಮಗಳಿಗೆ ಸಾರ್ವಭೌಮತೆ ಇದೆ. ಇಲ್ಲಿ ಯಾವುದೇ ಜಾತಿ ಯಾವುದೇ ಧರ್ಮ ಮೇಲಿಲ್ಲ ಕೀಳಿಲ್ಲ ಅಂತೇಳಿ ನಮ್ಮ ಸಂವಿಧಾನ ಆಗ್ತದ. ಇವತ್ತು ಅದಕ್ಕೆ ಸೆಕ್ಯುಲರ್ ಅಂತ ಹೇಳ್ತಾರ, ಸೆಕ್ಯುಲರ್ ದೇಶ. ಇವತ್ತು ಯಾವುದೇ ಅದು ಎಲ್ಲ ಧರ್ಮ ಎಲ್ಲ ಜಾತಿಯನ್ನ ಎಲ್ಲ ವರ್ಗಗಳನ್ನ ಒಳಗೊಂಡಿರ್ತಕ್ಕಂತ ಸೆಕ್ಯುಲರ್ ದೇಶ ಅಂದ್ರೆ ಭಾರತ ದೇಶ ಅಂತ ಹೇಳ್ತಾರ. ಆದ್ರೆ ಇವತ್ತ ಇದನ್ನ ಅರ್ಥ ಮಾಡ್ಕೊಳ್ಳದೆ ಇರ್ತಕ್ಕಂಥ ಅವಿವೇಕಿಗಳು ತಮ್ಮ ಏನು ಒಂದು ಬೆಳೆ ಬೆಳೆಗೋಸ್ಕರ ಒಂದ ರಾಜಕೀಯ ಹಿನ್ನೆಲೆಯಲ್ಲಿಟ್ಟುಕೊಂಡು ಇವತ್ತ ಜಾತಿ ಜಾತಿ ನಡುವೆ, ಧರ್ಮ ಧರ್ಮದ ನಡುವೆ ಏನು ವಿರೋಧವನ್ನ ತಂದು ಸಂಘರ್ಷವನ್ನ ಹಚ್ಚಿರ್ತಕ್ಕಂತ ಕೆಲಸವನ್ನ ಮಾಡಿರ್ತಾರೆ. ಹಾಗಾಗಿ ನಾವೆಲ್ಲರೂ ಕೂಡ ಇಂದಿನ ದಿನಮಾನಗಳಲ್ಲಿ ಬಹಳಷ್ಟು ಸೂಕ್ಷ್ಮತೆಯಿಂದ ವಿಚಾರವನ್ನ ಮಾಡ್ತಕ್ಕಂತ ಸಂದರ್ಭ ನಮಗೆ ಬಂದಿದೆ. ಹಾಗಾಗಿ ಇವತ್ತು ಈ ದೇಶದಲ್ಲಿ ಎಲ್ಲ ಜಾತಿ, ಎಲ್ಲ ಧರ್ಮ ಏನು ಒಗ್ಗೂಡಿ ಇವತ್ತ ಭಾರತ ದೇಶವನ್ನ ಕಟ್ತಕ್ಕಂತ ಕೆಲಸವನ್ನ ನಾವು ಮಾಡಬೇಕಾಗಿದೆ. ಇಂಥ ಅವಿವೇಕಿ ಹೇಳಿಕೆಯನ್ನ, ಇಂಥ ಕಳ್ಳ ಸ್ವಾಮಿಗಳನ್ನ ಹೊರತಕ್ಕಂತ ಏನು ಕಾನೂನಾತ್ಮಕವನ್ನ ಕ್ರಮ ಕೈಗೊಳ್ಳತಕ್ಕಂತ ಕೆಲಸ ಸರ್ಕಾರ ಮಾಡಬೇಕು ಎಂಬಕ್ಕಂತ ಮಾತನ್ನು ಹೇಳಿ ಇಲ್ಲಿಯವರೆಗೆ.